ಲಯನ್ಸ್ ಕ್ಲಬ್ ಸುವರ್ಣ ಮಹೋತ್ಸವ ವರ್ಷದ ಹಿನ್ನೆಲೆಯಲ್ಲಿ ದಾನಿಗಳ ಸಹಕಾರದಲ್ಲಿ 2.20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಾಲಕಿಯರಿಗಾಗಿ ಹಿರಿಯ ಪ್ರಾಥಮಿಕ ಶಾಲೆ ಹೆರವಟ್ಟಾದಲ್ಲಿ ಶೌಚಾಲಯ ನಿರ್ಮಿಸಲಾಗಿದೆ. ಇದರ ಹಸ್ತಾಂತರ ಸಮಾರಂಭ ಅರ್ಥಪೂರ್ಣವಾಗಿ ನೆರವೇರಿತು.
ಅನೇಕ ಸಮಾಜಮುಖಿ ಕಾರ್ಯಗಳ ಮೂಲಕ ಗುರುತಿಸಿಕೊಂಡಿರುವ ಕುಮಟಾದ ಲಯನ್ಸ್ ಕ್ಲಬ್ನ ಬಗ್ಗೋಣದ ಕಚೇರಿಗೆ ಲಯನ್ಸ್ ಜಿಲ್ಲಾ ಗವರ್ನರ್ ಭೇಟಿಯ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಲಯನ್ಸ್ ಜಿಲ್ಲಾ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಅವರು ಲಯನ್ಸ್ ಕ್ಲಬ್ ಕುಮಟಾದ ಕಚೇರಿಗೆ ಭೇಟಿ ನೀಡಿ ಲಯನ್ಸ್ ಕ್ಲಬ್ ಸದಸ್ಯರಿಗೆ ಉತ್ತಮ ಮಾಹಿತಿಯನ್ನ ನೀಡಿದರು. ಜಿಲ್ಲಾ ಗವರ್ನರ್ ಭೇಟಿಗೂ ಮುನ್ನ ಕುಮಟಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆರವಟ್ಟಾದಲ್ಲಿ ಲಯನ್ಸ್ ಕ್ಲಬ್ ಸುವರ್ಣ ಮಹೋತ್ಸವ ವರ್ಷದ ಹಿನ್ನೆಲೆಯಲ್ಲಿ ದಾನಿಗಳ ಸಹಕಾರದಲ್ಲಿ 2.20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಾಲಕಿಯರಿಗಾಗಿ ನಿರ್ಮಾಣ ಮಾಡಿರುವ ಶೌಚಾಲಯದ ಹಸ್ತಾಂತರ ಸಮಾರಂಭ ನಡೆಯಿತು. ಲಯನ್ಸ್ ಜಿಲ್ಲಾ ಗವರ್ನರ್ ಮನೋಜ್ ಮಾಣಿಕ್ ಮತ್ತು ಲಯನ್ ರಕ್ಷಾ ಮಾಣಿಕ್ ಅವರು ರಿಬ್ಬನ್ ಕತ್ತರಿಸಿ ಶೌಚಾಲಯದ ಉದ್ಘಾಟನೆಯನ್ನ ನೆರವೇರಿಸಿದರು. ಈ ವೇಳೆ ಶಾಲಾ ಮುಖ್ಯಾಧ್ಯಾಪಕರು, ಲಯನ್ಸ್ ಕ್ಲಬ್ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಶಾಲಾ ಎಸ್ಡಿಎಂಸಿ ಸದಸ್ಯರು ಹಾಜರಿದ್ದರು. ನಂತರ ಜಿಲ್ಲಾ ಗವರ್ನರ್ ಅವರು ಕುಮಟಾದ ಪ್ರಖ್ಯಾತ ಕಣ್ಣಿನ ಆಸ್ಪತ್ರೆಯಾದ ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆಗೆ ಭೇಟಿ ನೀಡಿದರು. ಈ ವೇಳೆ ಆಸ್ಪತ್ರೆಯ ಆಡಳಿತಾಧಿಕಾರಿ ಜಯದೇವ್ ಬಳಗಂಡಿ ಮತ್ತು ಸಿಬ್ಬಂದಿಗಳ ಜೊತೆ ಚರ್ಚೆ ನಡೆಸಿದ ಜಿಲ್ಲಾ ಗವರ್ನರ್ ಆಸ್ಪತ್ರೆಗೆ ಇನ್ನೂ ಉತ್ತಮ ಸೌಲಭ್ಯವನ್ನ ಒದಗಿಸಿಕೊಡುವ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತಾಧಿಕಾರಿಗಳಾದ ಜಯದೇವ್ ಬಳಗಂಡಿ, ಅಧ್ಯಕ್ಷರಾದ ಮದನ್ ನಾಯಕ್, ಲಯನ್ಸ್ ಕ್ಲಬ್ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದರು. ನಂತರ ಲಯನ್ಸ್ ಜಿಲ್ಲಾ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಅವರು ಬಗ್ಗೋಣದ ಕಚೇರಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಕುಮಟಾದ ಅಧ್ಯಕ್ಷರಾದ ಮಂಗಲಾ ನಾಯಕ್ ಅವರು ಮಾತನಾಡಿ, ಲಯನ್ಸ್ ಕ್ಲಬ್ ಅನೇಕ ಸಮಾಜಮುಖಿ ಕಾರ್ಯಗಳ ಮೂಲಕ ಗುರುತಿಸಿಕೊಂಡಿದೆ. ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನೆರೆಹಾವಳಿ ಸಂದರ್ಭದಲ್ಲಿ ನಿರಾಶ್ರಿತರಿಗೆ ಸಹಾಯ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ತನ್ನನ್ನ ತಾನು ಗುರುತಿಸಿಕೊಂಡಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆರವಟ್ಟಾದಲ್ಲಿ ದಾನಿಗಳ ಸಹಕಾರದಲ್ಲಿ ಬಾಲಕಿಯರಿಗಾಗಿ ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಲಾಗಿದೆ ಎಂದು ಲಯನ್ಸ್ ಕ್ಲಬ್ ಬೆಳೆದು ಬಂದ ಹಾದಿಯನ್ನ ವಿವರಿಸಿದರು.
ಅಂದರೆ ಆರೋಗ್ಯ ವಿಷಯದಲ್ಲಿ ಇರ್ಬೋದು, ಶಿಕ್ಷಣ, ಸ್ಪೋರ್ಟ್ಸ್ ಇರ್ಬೋದು, ಹಾಗೆ ಮೆಗಾ ಹೆಲ್ತ್ ಕ್ಯಾಂಪ್ ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಹಾಗೆ ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಸೊ ಎಲ್ಲೆಲ್ಲೂ ಎಲ್ಲ ಕ್ಲಬ್ಬಿನ ಅಧ್ಯಕ್ಷರು ಕೂಡ, PSDಗಳು ಹಾಗೆ ಕ್ಲಬ್ಬಿನ ಎಲ್ಲ ಸದಸ್ಯರುಗಳ ಸಹಾಯ ಸಹಕಾರದಿಂದ ಹಮ್ಮಿಕೊಂಡು ಬಂದಿದ್ದಾರೆ ಇಲ್ಲಿಯ ತನಕ. 2000ರಲ್ಲಿ ನಮ್ಮ ಕ್ಲಬ್ಬಿಗೆ ಒಂದು ಪರ್ಮನೆಂಟ್ ಆದ ಬಿಲ್ಡಿಂಗನ್ನು ಮಾಡಿಕೊಳ್ಳಿಕ್ಕೆ ಲಯನ್ ಇಂಜಿನಿಯರ್ PN ನಾಯ್ಕರವರ ಒಂದು ಮುಂದಾಳತ್ವದಿಂದ ಅಥವಾ ಎಲ್ಲ ದಾನಿಗಳ ಸಹಕಾರ.
ಸಹಕಾರದಿಂದ ನಮಗೆ ನಮ್ಮದೇ ಆದಂಥ ಒಂದು ಕ್ಲಬ್ ಬಿಲ್ಡಿಂಗನ್ನು ನಾವು ಮಾಡಿಕೊಂಡಿದ್ವಿ. ಈಗ ನಮ್ಮ ಕ್ಲಬ್ನಲ್ಲಿ I camp ಕೂಡ ನಡೀತಾ ಇದೆ. ಒಂದರ ತಿಂಗಳಲ್ಲಿ ಒಂದು ದಿನ I camp ಕೂಡ ನಾವಿಲ್ಲಿ ನಡೆಸ್ತಾ ಇದ್ದೇವೆ. ಹಾಗೆ ತಾಲೂಕಿನ ಬೇರೆ ಬೇರೆ ಅಂಕೋಲ ಇರ್ಬೋದು, ಹೊನ್ನಾವರ ಇರ್ಬೋದು, ಭಟ್ಕಳ ಇರ್ಬೋದು, ಅದೇ ರೀತಿಯಾಗಿ ಸಿದ್ದಾಪುರ, ಗೋಕರ್ಣ ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರತಿ ವರ್ಷಕ್ಕೆ ಸುಮಾರು 500ರಿಂದ 600 ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ನಮ್ಮ ಐ ಹಾಸ್ಪಿಟಲ್ನಿಂದ. ಹಾಗೆಯೇ ನಾವು ಈ ರೀತಿಯಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ನಾವು ನಮ್ಮ ಎಲ್ಲ ಲಯನ್ಸ್ ಸದಸ್ಯರ ಸಹಕಾರದಿಂದ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆನೂ ಕೂಡ ಈ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಕೆಲಸ ಇನ್ನು ಮುಂದೆನೂ ಕೂಡ ಮಾಡ್ತೇವೆ. ಹಾಗೆ ನನಗೆ ಇನ್ನು ಮುಂದೆನೂ ಕೂಡ ಬಂದಂಥ ಈಗ ನಾವು ಮಾರ್ಚ್ 19ರಿಂದ ನಮ್ದು ಗೋಲ್ಡನ್ ಜೂಬ್ಲಿ ಇಯರ್ ಸ್ಟಾರ್ಟ್ ಆಗಿದೆ. ಈ ಒಂದು ಗೋಲ್ಡನ್ ಜೂಬ್ಲಿ ಇಯರ್ನ ಸ್ಟಾರ್ಟಿನ ಫಸ್ಟ್ ಪ್ರಾಜೆಕ್ಟ್ ಅಂತ ನಾವು ಒಂದು ಪರ್ಮನೆಂಟ್ ಪ್ರಾಜೆಕ್ಟು HPS Heravatta ಸ್ಕೂಲಿನಲ್ಲಿ ಗರ್ಲ್ಸಿಗಾಗಿ, ಅದು ನಮ್ಮಂದರೆ ಗವರ್ನರ್ ಗೋಲ್ ಕೂಡ ಆಗಿತ್ತು. ಅವರ ಒಂದು ಗೋಲನ್ನು ನಾವು ಫುಲ್ಫಿಲ್ ಮಾಡಿದ್ದೀವಿ. ಅದೊಂದು ನನಗೆ ತುಂಬ ಖುಷಿ ಇದೆ. ಯಾಕಂದರೆ ನಾನು ಒಂದು ಟೀಚರ್ ಆಗಿರೋದರಿಂದ ಗರ್ಲ್ಸಿಗಾಗಿ ಒಂದು ಟಾಯ್ಲೆಟ್, ಪರ್ಮನೆಂಟ್ ಟಾಯ್ಲೆಟ್ ಕೊಟ್ಟಿದ್ದು ತುಂಬ ಖುಷಿಯನ್ನು ತಂದಂಥ ವಿಷಯ.
ಲಯನ್ಸ್ ಜಿಲ್ಲಾ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಅವರು ಮಾತನಾಡಿ, ಕುಮಟಾದ ಲಯನ್ಸ್ ಕ್ಲಬ್ ಉತ್ತಮ ಕಾರ್ಯಗಳ ಮೂಲಕ ಹೆಸರನ್ನ ಗಳಿಸುತ್ತಿರುವುದು ಉತ್ತಮವಾದ ವಿಚಾರವಾಗಿದೆ. ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳ ಮೂಲಕ ಹೆಚ್ಚಿನ ಮನ್ನಣೆಯನ್ನ ಗಳಿಸುವಂತಾಗಲಿ ಎಂದು ಶುಭ ಹಾರೈಸಿದರು.
It is always a wonderful experience when you enter a Golden Jubilee year, any hallmark year, Silver Jubilee, Golden Jubilee, any year, and you all have entered the Golden Jubilee year. I know what it is to be in the Golden Jubilee year and how you enjoy the Golden Jubilee year. Because my club was the first club in the district to have a Golden Jubilee celebration, and I was the luckiest president there at that time. You get a nostalgic feeling when you are in the Golden Jubilee year. The members are all charged up, everybody is charged up, the club is totally charged up, and we had a wonderful year at that time. That was one of the memorable years which we had as a president, and I was lucky to be there as a president. Whoever will be the president next year when the celebrations are there, will have a wonderful time, and I hope you all have a wonderful Golden Jubilee year next year. And congratulations and all the best for you. Friends, let me congratulate the club once again for the toilet that they have constructed.
Building a girl's toilet in a school where there is no toilet, just imagine what is the impression you are going to create on the child's mind. On the small girls who are using the toilet now, who start using that toilet, what is the impression you are going to create on that child's mind? Who has built this toilet? Such beautiful toilet, nicely constructed toilet. First question she is going to ask is, who has built this toilet? And what is she going to see there? Lions Club of Kumta has done it. When she sees the name of Lions Club in Kumta and sees the Lions emblem there, what is the impression she is going to have? She is going to see, yes, Lions have done something for our school. Lions Club of Kumta especially done for it. Every day morning, every time whenever she goes to use, you see the effect that she is going to have. And what is the impression that is going to leave on their mind? She will never forget Lions. That is the PR relation we require in our organization, because we do lot of service all over the world, but we don't showcase our services. This is what I want every club should do and showcase our services, what you are doing.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಕುಮಟಾದ ಅಧ್ಯಕ್ಷರಾದ ಮಂಗಲಾ ನಾಯಕ್, ಕಾರ್ಯದರ್ಶಿಗಳಾದ ರಾಮಚಂದ್ರ ಭಟ್, ಖಜಾಂಚಿಗಳಾದ ಮಹಾದೇವ್ ಹೆಗಡೆ, ಲಯನ್ಸ್ ಕ್ಲಬ್ ಹೊನ್ನಾವರದ ಅಧ್ಯಕ್ಷರಾದ ಉದಯ್ ನಾಯ್ಕ್, ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಇದರ ಅಧ್ಯಕ್ಷರಾದ ದೇವಾನಂದ್ ಗಾಂವ್ಕರ್, ಲಯನ್ಸ್ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷರಾದ ಗಿರೀಶ್ ಕುಚ್ಚಿನಾಡ್, ಎಸ್ಜೆ ಕೈರನ್, ಲಯನ್ ರಕ್ಷಾ ಮಾಣಿಕ್, ಡಾಕ್ಟರ್ ಜಿಜಿ ಹೆಗಡೆ, ಡಾಕ್ಟರ್ ಸತೀಶ್ ಪ್ರಭು ಸೇರಿದಂತೆ ಲಯನ್ಸ್ ಕ್ಲಬ್ ಸದಸ್ಯರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.